ಎಲ್ರಿಗೂ ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ ಸತೀಶ್ HR. ಸ್ನೇಹಿತರೆ, ಅನುಬಂಧ 27 ಪ್ರಿಸೈಡಿಂಗ್ ಅಧಿಕಾರಿಯ ವರದಿ ಭಾಗ 1 ಅಣುಕು ಮತದಾನದ ಪ್ರಮಾಣ ಪತ್ರ. ಏನು ನಾವು ಮಾಕ್ ಪೋಲ್ ಮಾಡ್ತೀವಿ. ಮಾಕ್ ಪೋಲ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮಾಡ್ತಕ್ಕಂಥ ಪ್ರಿಸೈಡಿಂಗ್ ಅಧಿಕಾರಿಯವರ ಘೋಷಣೆ ಭಾಗ 1 ಮತ್ತು ಇದರ ಮುಂದುವರೆದ ಭಾಗಗಳನ್ನು ಈ ವಿಡಿಯೋದಲ್ಲಿ ನಾವು ಅರ್ಥೈಸ್ಕೊಳ್ತಾ ಹೋಗ್ತೀವಿ. ಯಾರೆಲ್ಲ ಇದೇ ಮೊದಲ ಬಾರಿಗೆ Srusti Sinchana ಯೂಟ್ಯೂಬ್ ಚಾನಲನ್ನು ವೀಕ್ಷಣೆಯನ್ನು ಮಾಡ್ತಿದ್ದೀರಾ, ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸಾಕಷ್ಟು ವಿಡಿಯೋಗಳನ್ನು ವೀಕ್ಷಿಸಿ ಅಂತೇಳಿ ತಮ್ಮಲ್ಲಿ ಕೇಳಿಕೊಳ್ತಾ, ಮೊದಲಿಗೆ ಚುನಾವಣೆಯ ಹೆಸರನ್ನು ಬರಿಬೇಕಾಗತ್ತೆ. AC ಅಥವಾ PSನ ಸಂಖ್ಯೆ ಮತ್ತು ಹೆಸರನ್ನು ನಮೂದು ಮಾಡಬೇಕಾಗುತ್ತೆ. PC ಸಂಖ್ಯೆಯನ್ನು ನಮೂದು ಮಾಡ್ತಾ ಹೋಗಬೇಕಾಗುತ್ತೆ. ಮತಗಟ್ಟೆಯ ಸಂಖ್ಯೆಯನ್ನು ನಮೂದು ಮಾಡ್ತಾ ಹೋಗಬೇಕಾಗುತ್ತೆ ಅಂತಕ್ಕಂಥದ್ದು. ನಂತರ ಇಲ್ಲಿ ನೋಡಿದಂಥ ಸಂದರ್ಭದಲ್ಲಿ ಮೊದಲನೇ ಇದರಲ್ಲಿ ಅಣುಕು ಮತದಾನವನ್ನು ನಡೆಸುವುದು ಹಾಗೂ ಅಣುಕು ಮತದಾನದ ದತ್ತಾಂಶವನ್ನು ಪರಿಶೀಲಿಸುವುದು ಗಮನಿಸಬೇಕು. ನಾವೇನು 5:30ಕ್ಕೆ ಅಣುಕು ಮತದಾನವನ್ನು ಪ್ರಾರಂಭ ಮಾಡಬೇಕು ಅಂತ ಇದೆ. ಏಜೆಂಟು ಬಂದಿದ್ದಲ್ಲಿ, ಏಜೆಂಟ್ ಬಂದಿಲ್ಲ ಅಂದರೆ ಒಂದು ಕಾಲು ಗಂಟೆ ಕಾಯೋದಕ್ಕೆ ಅವಕಾಶ ಇದೆ. 5:45ಕ್ಕೆ ಏಜೆಂಟ್ ಬರಲಿ ಬಿಡಲಿ, ಇದು ಮಾಕ್ ಪೋಲ್ ಸ್ಟಾರ್ಟ್ ಆಗುತ್ತೆ ಅಂತಕ್ಕಂಥದ್ದು. ಪ್ರಿಸೈಡಿಂಗ್ ಅಧಿಕಾರಿ ಮತ್ತು ಉಳಿದಂಥ ಪೋಲಿಂಗ್ ಅಧಿಕಾರಿಗಳ ಸಮ್ಮುಖದಲ್ಲಿ ಅಂತಕ್ಕಂಥದ್ದು. ಸೊ ಅದರಲ್ಲಿ ಕಾಲಮನ್ನು ನೋಡಿದಾಗ ಕ್ರಮ ಸಂಖ್ಯೆ, ಅಭ್ಯರ್ಥಿಯ ಹೆಸರು, ನೋಟಾ ಸೇರಿದಂತೆ ಅಭ್ಯರ್ಥಿಗಳ ಹೆಸರು ಬರ್ಕೊಳ್ತಾ ಹೋಗಬೇಕು. ನಂತರ ಈಗಾಗಲೇ ಮತದಾನದ ಅವಧಿಯಲ್ಲಿ ಚಲಾಯಿಸಿದ ಮತಗಳ ಸಂಖ್ಯೆ, ಎಷ್ಟೆಷ್ಟು ಮತಗಳನ್ನು ಹಾಕಲಾಗಿದೆ ಅಂತಕ್ಕಂಥದ್ದು. ಗರಿಷ್ಠ 50, ಕನಿಷ್ಠ 50 ಮಾಡಲೇಬೇಕು ಅಂತಕ್ಕಂಥದ್ದು ಇದೆ. ಸೊ ತಮ್ಮ ಒಂದು ಏನು ಕ್ಷೇತ್ರದಲ್ಲಿ ಅಭ್ಯರ್ಥಿಗಳ ಸಂಖ್ಯೆಯನ್ನು ಆಧರಿಸ್ಕೊಂಡು ತಾವು ತರಬೇತಿಯಲ್ಲಿ ನೀಡಿದಂಥ ಮಾಹಿತಿಗೆ ಅನುಸಾರವಾಗಿ ಓಟನ್ನು ಮಾಡ್ತಾ ಹೋಗಬೇಕಾಗುತ್ತೆ ಅಣುಕು ಮತದಾನವನ್ನು ಅಂತಕ್ಕಂಥದ್ದು. ನಂತರ ಏನು ಅಣುಕು ಮತದಾನ ಮುಕ್ತಾಯದ ನಂತರ ನಾವು ಅದನ್ನು ಏನು ಮಾಡ್ತೀವಿ, ಕ್ಲೋಸನ್ನು ಮಾಡ್ತೀವಿ. ಕ್ಲೋಸನ್ನು ಮಾಡಿದಾಗ ನಾವು ಫಲಿತಾಂಶವನ್ನು, ರಿಸಲ್ಟನ್ನು ಕೊಡ್ತೀವಿ ಅಂತಕ್ಕಂಥದ್ದು. ಆ ರಿಸಲ್ಟ್ ಸಂದರ್ಭದಲ್ಲಿ ಏನು ಬಂತು ಅಂತ ನೋಡಬೇಕು. ಫಲಿತಾಂಶದ ಪರಿಶೀಲನೆಯಲ್ಲಿ ಪ್ರದರ್ಶಿತವಾದ ಮತಗಳ ಸಂಖ್ಯೆ, ನಾವು ರಿಸಲ್ಟನ್ನು ನೋಡುವಾಗ ಯಾವ್ಯಾವ ಕ್ಯಾಂಡಿಡೇಟ್ಗೆ ಎಷ್ಟೆಷ್ಟು ಮತಗಳು ಬಂದು ನೀವು ಬರ್ಕೊಂಡಿರ್ತೀರ, ಅದಕ್ಕೆ ಟ್ಯಾಲಿ ಆಗಬೇಕು ಅಂತಕ್ಕಂಥದ್ದು. ನಂತರ ಅಭ್ಯರ್ಥಿಗಳ ಒಂದು VVPAT ಅಲ್ಲಿ ಮುದ್ರಿತವಾಗಿರ್ತಕ್ಕಂಥ ಪೇಪರ್ಗಳು ಅದನ್ನು ಚೆಕ್ ಮಾಡಬೇಕಾಗುತ್ತೆ, VVPATಲ್ಲಿ ಬಿದ್ದಿರ್ತಕ್ಕಂಥ ವೋಟರ್ ಸ್ಲಿಪ್ಸ್ನ ಅಂತಕ್ಕಂಥದ್ದು. ನಂತರ ಇಲ್ಲಿ ಇರ್ತಕ್ಕಂಥ ಮತ್ತೊಂದು ಅಂಶ ಅಂದರೆ CUನಲ್ಲಿ ಪ್ರದರ್ಶಿಸುವಾದ ಫಲಿತಾಂಶ ಮತ್ತು ಪೇಪರ್ ಸ್ಲಿಪ್ಗಳ ಎಣಿಕೆ ಒಂದಕ್ಕೊಂದು ತಾಳೆ ಆಗ್ತಾಯಿದೆಯಾ ಅಂತಕ್ಕಂಥದ್ದು. ತಾಳೆ ಆದರೆ ಹೌದು ಅನ್ಬೇಕು, ತಾಳೆ ಆಗಿಲ್ಲ ಅಂದರೆ ಇಲ್ಲ ಅಂತಕ್ಕಂಥದ್ದನ್ನು ಬರಿತಾ ಹೋಗಬೇಕಾಗುತ್ತೆ. ನಂತರ ಅಲ್ಲಿರ್ತಕ್ಕಂಥ ಒಂದು ಪಕ್ಷದ ಸಂಕ್ಷೇಪಣ ಸ್ವತಂತ್ರ ಪಕ್ಷದ ಹೆಸರಿನೊಂದಿಗೆ ಮತಗಟ್ಟೆ ಏಜೆಂಟ್ಗಳ ಸಹಿಯನ್ನು ಇಲ್ಲಿ ತೆಗೆದುಕೊಳ್ತಾ ಹೋಗಬೇಕಾಗುತ್ತೆ. ನಂತರ ಕೇಳಿರ್ತಕ್ಕಂಥ ಮಾಹಿತಿ ಎಲ್ಲವೂ ಕೂಡ ಭಾಳ ಹೌದು ಅಥವಾ ಇಲ್ಲ ಅಂತಕ್ಕಂಥಕ್ಕೆ ಪೂರಕವಾಗಿರ್ತವೆ. ಸಂಬಂಧಪಟ್ಟಂಥ ಎಲ್ಲ ಅಂಶದ ವಿವರವನ್ನು ಸಂಪೂರ್ಣವಾಗಿ ಓದ್ಕೊಂಡು ತಾವೇನು ಮಾಡಬೇಕಾಗುತ್ತೆ, ಹೌದು ಅಥವಾ ಇಲ್ಲ ಅಂತಕ್ಕಂಥ ಒಂದು ಇದನ್ನು ಮಾಡಬೇಕಾಗುತ್ತೆ. ನಂತರ ಅಣುಕು ಮತದಾನ ದತ್ತಾಂಶವನ್ನು ಅಳಿಸಿ ಹಾಕಿ ಕಂಟ್ರೋಲ್ ಯೂನಿಟ್ ಮೇಲಿರುವ ಕ್ಲಿಯರ್ ಬಟನನ್ನು ಒತ್ತಕ್ಕಂಥದ್ದು ಕೆಲಸವನ್ನು ಮಾಡಬೇಕಾಗತ್ತೆ ಅಂತಕ್ಕಂಥದ್ದು. ನಂತರ ಇಲ್ಲಿರ್ತಕ್ಕಂಥ ಎಲ್ಲ ಅಂಶಗಳನ್ನು ಭರ್ತಿಯನ್ನು ಮಾಡಿ ಪೋಲಿಂಗ್ ಏಜೆಂಟ್ರು ಮತ್ತು ಪಕ್ಷದ ಹೆಸರು, ಅಭ್ಯರ್ಥಿ ಹೆಸರು ಮತ್ತು ಪೋಲಿಂಗ್ ಏಜೆಂಟ್ರವರ ಸಹಿಯನ್ನು ತಾವು ಪಡ್ಕೊಳ್ತಾ ಹೋಗಬೇಕಾಗುತ್ತೆ ಅಂತಕ್ಕಂಥದ್ದು. ಸೊ ಇದು ಮಾಕ್ ಪೋಲ್ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಏನು ಪ್ರೆಸಿಡಿಂಗ್ ಅಧಿಕಾರಿಯವರು ತೆಗೆದುಕೊಳ್ಬೇಕಾಗಿರ್ತಕ್ಕಂಥ ಘೋಷಣೆ ಇದಾಗಿರುತ್ತೆ ಅಂತಕ್ಕಂಥದ್ದು. ಸೊ ಈ ಒಂದು ಮಾಹಿತಿಯನ್ನು ತಮ್ಮೊಟ್ಟಿಗೆ ಹಂಚ್ಕೊಂಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಹೆಚ್ಚಿನ ವಿಚಾರಗಳನ್ನು ಹಂಚ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀನಿ ಅಂತಕ್ಕಂಥದ್ದು. ಒಟ್ಟಾರೆಯಾಗಿ ಮಾಕ್ ಪೋಲ್ ಮುಗಿದ ನಂತರ ಕಡ್ಡಾಯವಾಗಿ ಏನು ಮಾಕ್ ಪೋಲು ವೋಟ್ಸ್ ಇದೆ ಆ ಒಂದು ಅದನ್ನು ಕ್ಲಿಯರ್ ಮಾಡಿ ನಂತರ ತಾವು ಒರಿಜಿನಲ್ ಮತದಾನಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕಾಗತ್ತೆ. ನಂತರ ಒಂದ್ಸಲ ಟೋಟಲ್ನೂ ಕೂಡ ತಾವು ಚೆಕ್ ಮಾಡಿಕೊಂಡ್ರೆ ಒಳ್ಳೆಯದು, ಕ್ಲಿಯರ್ ಆದ ನಂತರ ಅಂತಕ್ಕಂಥದ್ದು. ಸೊ ಈ ಒಂದು ಮಾಹಿತಿಯನ್ನು ಹಂಚ್ಕೊಳ್ತಾ ಮುಂದಿನ ವಿಡಿಯೋದೊಂದಿಗೆ ಭೇಟಿ ಆಗ್ತೀನಿ. ಎಲ್ಲರಿಗೂ ಕೂಡ ನಮಸ್ತೆ, ಧನ್ಯವಾದಗಳು.